ಎಲ್ಲರಿಗೂ ನಮಸ್ಕಾರ. Welcome or welcome back to my channel. ಈ ವಿಡಿಯೋದಲ್ಲಿ ನಾನು ರಾಗಿ ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನಾವು ನೋಡ್ಕೊಂಬರೋಣ. ರುಚಿಗೆ ಬೇಕಾದಷ್ಟು ಬೆಲ್ಲ, ಅಗಸೆ ಬೀಜ, ಹಳವಿ ಬೀಜ, ಶುಂಠಿ ಪುಡಿ, ಅಂಟು ಅಂತ ಹೇಳ್ತಾರಲ್ವ, ಆ ಅಂಟನ್ನು ಕೂಡ ತಗೊಳ್ಳಿ ನಿಮ್ಮ ಹತ್ರ ಇದ್ದರೆ. ಸಣ್ಣ ಕಟ್ ಮಾಡಿರುವಂಥ ಹುತ್ತುತ್ತಿ, ಮೇನ್ ಇಂಗ್ರೀಡಿಯೆಂಟ್ ಅಂತ ರಾಗಿ ಹಿಟ್ಟು. ಇದಕ್ಕೆ ಜೊತೆಗೆ ನಾವು ಸೂರ್ಯಕಾಂತಿ ಬೀಜ, ಕೊಬ್ಬರಿ, ತುಪ್ಪ, ಕಲ್ಲಂಗಡಿ ಬೀಜ, ಏಲಕ್ಕಿ ಪುಡಿ ಹಾಗೂ ಕುಂಬಳಕಾಯಿ ಬೀಜ. ರಾಗಿ ಲಡ್ಡುನ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಪಾತ್ರೆಲಿ ತುಪ್ಪ ಹಾಕ್ಕೊಂಡು ಅಗಸೆ ಬೀಜ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ನಾವು ತೆಗೆದಿಟ್ಕೊಂಡಿರೋಂಥ ಹಳವಿ ಬೀಜ ಕೂಡ ಹಾಕ್ಕೊಂಡು ತುಪ್ಪದಲ್ಲೇ ಹುರ್ಕೊಳ್ಳಿ. ಇದು ಸ್ವಲ್ಪ ಚಟ ಚಟ ಅಂತ ಗೊತ್ತಾಗುತ್ತೆ, ಆವಾಗ ಕೂಡ ತೆಗೆದಿಟ್ಕೊಳ್ಳಿ. ನಾವು ತೆಗೆದಿಟ್ಕೊಂಡಿರುವಂಥ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ ಕೂಡ ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನಿಮಗೂ ಸ್ವಲ್ಪ ಬ್ರೌನ್ ಕಲರ್ ಅಂತ ಅನಿಸುತ್ತೆ ಚೂರು, ಹಾಗೆ ಅದನ್ನು ತೆಗೆದಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ನಾವು ಅಂಟು ತೊಗೊಂಡಿರ್ತೀವಲ್ವ, ಅಂಟು ಕೂಡ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಹುರ್ಕೊಳ್ಳಿ, ಆವಾಗ ಹರಳ್ದಂಗೆ ಆಗುತ್ತೆ. ನಂತರ ನಾವು ತೆಗೆದಿಟ್ಕೊಂಡಂಥ ಸ್ವಲ್ಪ ಕೊಬ್ಬರಿನೂ ತುಪ್ಪದಲ್ಲಿ ಹುರ್ಕೊಳ್ಳಿ. ಹಾಗೂ ನಾವು ತೊಗೊಂಡಿರುವಂಥ ರಾಗಿ ಹಿಟ್ಟನ್ನು ಕೂಡ ತುಪ್ಪದಲ್ಲಿ ಹುರ್ಕೊಳ್ಳಿ ಚೆನ್ನಾಗಿ. ಸಣ್ಣದಾಗಿ ಕಟ್ ಮಾಡಿರುವಂಥ ಹುತ್ತುತ್ತಿನ ಕೂಡ ತುಪ್ಪದಲ್ಲಿ ಹುರ್ಕೊಂಡು ಎಲ್ಲ ಮಿಶ್ರಣನೂ ಒಂದು ಕಡೆ ಇಟ್ಕೊಳ್ಳಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಎಲ್ಲ ಮಿಶ್ರಣ ಒಂದ್ಸತಿ ಕೈಯಲ್ಲಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಆ ಪೌಡರ್ ಬಂದಿರುತ್ತಲ್ವ, ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಇನ್ನೊಂದು ಕಡೆ ನಾವು ಸ್ಟವ್ ಮೇಲೆ ಪಾಕ ಮಾಡ್ಕೊಳ್ಳೋಣ. ಇದನ್ನು ಉಂಡೆ ಕಟ್ಟೋಕ್ಕೋಸ್ಕರ ಸ್ವಲ್ಪ ಪಾಕ ಆದಮೇಲೆ ಪಾಕನೂ ಮಿಶ್ರಣಕ್ಕೆ ಹಾಕ್ಬಿಟ್ಟು ಉಂಡೆ ಕಟ್ಟಿದರೆ ನಮಗೆ ಆರೋಗ್ಯಕರವಾದಂಥ ರಾಗಿ ಲಡ್ಡು ಸವಿಯಲು ಸಿದ್ಧವಾಗುತ್ತೆ. ಈ ರಾಗಿ ಲಡ್ಡು ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ರಾಗಿ ಹಿಟ್ಟು. ಅದ್ರ ಜೊತೆಗೆ ನಿಮ್ಮ ಹತ್ರ ನಾನು ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದರೆ ಕೆಲವೊಂದನ್ನು ಸ್ಕಿಪ್ ಮಾಡ್ಕೊಳ್ಳಿ, ನಡೆಯುತ್ತೆ. ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡು ಇದಕ್ಕೆ ಲಡ್ಡು ಕೂಡ ಮಾಡ್ಕೋಬೋದು. ರಾಗಿ ಲಡ್ಡು ತಿನ್ನೋದ್ರಿಂದ ಆರೋಗ್ಯ ತುಂಬಾ ಒಳ್ಳೆಯದು. ಬೋನ್ ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ. ಹೇರ್ ಲಾಸ್ ಇಶ್ಯೂಸ್ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.